ಇತ್ತೀಚೆಗೆ ಪ್ಯಾನ್ ಕಾರ್ಡ್ನ ಅಪ್ಗ್ರೇಡ್ ಮಾಡಬೇಕಂತ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಏನಿದು ಪ್ಯಾನ್ ಕಾರ್ಡ್ ಅಪ್ಗ್ರೇಡ್ ಅಂದರೆ ತಿಳಿಯೋಣ ಬನ್ನಿ. ಪ್ಯಾನ್ ಕಾರ್ಡ್ ಅಪ್ಗ್ರೇಡ್ ಅಂದರೆ ಈಗ ಇರೋ ಪ್ಯಾನ್ ಕಾರ್ಡ್ ಏನಾಗುತ್ತೆ, ಹೊಸದು ಬರುತ್ತಾ ಅಥವಾ ಹಳೇದು ವ್ಯಾಲಿಡ್ ಆಗಲ್ವಾ? ಅಂದರೆ ಈಗ ಮಾಡಿರೋ ರೂಲ್ಸ್ ಪ್ರಕಾರ ನೀವು ಪ್ಯಾನ್ ಕಾರ್ಡ್ ಅಪ್ಲೈ ಮಾಡಬೇಕಂದ್ರೆ ಹೌದು, ಮಾಡಲೇಬೇಕು. ಏಕೆಂದರೆ ಕೆಲವರು ಹೇಳೋ ಪ್ರಕಾರ ಹಳೆ ಕಾರ್ಡ್ ಇದ್ದರೆ ಸಾಕು, ಅದರಿಂದ ಏನೂ ತೊಂದರೆ ಆಗಲ್ಲ ಅಂತಿದ್ದಾರೆ. ಹೌದು, ಆದರೆ ಈಗ ಸದ್ಯಕ್ಕೆ ತೊಂದರೆ ಇಲ್ದಿದ್ರೂ ಫ್ಯೂಚರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು. ಅಷ್ಟಕ್ಕೂ ಪ್ಯಾನ್ ಅಂದರೆ ಏನು ಅಂತ ನೋಡಿದ್ರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ. ಅದು ಎಲ್ಲರ ಹತ್ರನೂ ಇರಬೇಕು. ಆದರೆ ಪ್ಯಾನ್ ಕಾರ್ಡ್ 2.0ಗೆ ಅಪ್ಗ್ರೇಡ್ ಆದರೆ ಪ್ಯಾನ್ ನಂಬರ್ ಏನು ಚೇಂಜ್ ಆಗಲ್ಲ. ಅದೇ ಹಳೆ ಪ್ಯಾನ್ ನಂಬರ್ ಜೊತೆನೇ ಹೊಸ ಕಾರ್ಡಲ್ಲಿ QR code ಒಂದಿಗೆ ಬರುತ್ತೆ. ಅಂದರೆ ಅದು ಎರಡು ಥರ ಸಿಗುತ್ತೆ. ಒಂದು ಡಿಜಿಟಲ್ ಆಗಿ ನಿಮ್ಮ ಜಿಮೇಲ್ ಅಕೌಂಟ್ಗೆ ಬರುತ್ತೆ, ನೀವು ಅದನ್ನು ಗ್ಯಾಲರಿಯಲ್ಲಿ ಸೇವ್ ಮಾಡ್ಬೋದು, ಇದಕ್ಕೇನು ಚಾರ್ಜ್ ಇರೋದಿಲ್ಲ. ಇನ್ನೊಂದು ಕಾರ್ಡ್ ಬೇಕು ಅಂದರೆ ಮತ್ತೆ ಕಾರ್ಡ್ ಕೂಡ ನಿಮ್ಮ ಅಡ್ರೆಸ್ಗೆ ಬರುತ್ತೆ. ಇದಕ್ಕೆ ಮಿನಿಮಮ್ ಒಂದು 20ರಿಂದ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತು 2 ಪಾಯಿಂಟ್ ಅಪ್ಗ್ರೇಡ್ ಆಗೋದ್ರಲ್ಲಿ ಇನ್ನೊಂದು ಲಾಭ ಕೂಡ ಇದೆ. ಅದೇನೆಂದರೆ, ಒಂದು ವೇಳೆ ನಿಮ್ಮ ಹೆಸರು ತಪ್ಪಾಗಿದ್ದಲ್ಲಿ, ಡೇಟ್ ಆಫ್ ಬರ್ತ್ ಅಥವಾ ನಿಮ್ಮ ತಂದೆ ಹೆಸರು ತಪ್ಪಾಗಿದ್ದಲ್ಲಿ ಕೂಡ ಈಗ ಮಾಡಿಫೈ ಮಾಡಿ ಕರೆಕ್ಟ್ ಆಗಿರೋ ಪಾನ್ ಕಾರ್ಡ್ನ QR code ಸಮೇತ ನಿಮ್ಮ ಕೈ ಸೇರುತ್ತೆ. ಇದರಿಂದ ಮುಂದೆ ನಿಮಗೆ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವಲ್ಲಿ, ಅಂದರೆ ಸಬ್ಸಿಡಿ ಸಾಲ, ಗೃಹ ಸಾಲಕ್ಕೆಲ್ಲ ತುಂಬ ಅನುಕೂಲ ಆಗುತ್ತೆ. ಸದ್ಯಕ್ಕೆ ಕೇಂದ್ರ ಸರ್ಕಾರ ಇದೊಂದು ಆಪ್ಷನಲ್ ಅಂತ ಹೇಳಿದರು. ನೀವು ಬ್ಯಾಂಕಿಗೆ ಹೋದಾಗ ಬ್ಯಾಂಕ್ನವರು QR code ಇರೋ ಪಾನ್ ಕಾರ್ಡ್ ಬೇಕಂದರೆ ನಿಮಗೆ ಆಗ ತೊಂದರೆ ಆಗುವ ಚಾನ್ಸಸ್ ಉಂಟು. ಸರಿ, ಈಗ 2.0ಗೆ ಅಪ್ಲೈ ಮಾಡೋದು ಹೇಗೆ ಅಂದರೆ, ಮೊದಲು ನಿಮ್ಮ ಪ್ಯಾನ್ ಕಾರ್ಡ್ನ ಇಶ್ಯೂ ಮಾಡಿರೋದು ಯಾರು ಅಂತ ತಿಳ್ಕೊಳ್ಳಿ. ಅದು ನಿಮ್ಮ ಪ್ಯಾನ್ ಕಾರ್ಡ್ ಹಿಂದೆ ಇರುತ್ತೆ. UTI ಅಥವಾ NSDL ಈ ಎರಡು ಲಿಂಕ್ಗಳನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎರಡರಲ್ಲೂ ಸೇಮ್ ಪ್ರೊಸೆಸರ್ ಇದೆ. ಅಲ್ಲಿಗೆ ಹೋಗಿ ನಿಮ್ಮ PAN number, Aadhaar number, DL number, sorry, date of birth fill ಮಾಡಿ. ಆಮೇಲೆ ಕೆಳಗಡೆ ಬಂದು ಒಂದು ಕ್ಯಾಪ್ಚಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ. ಈಗ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಪ್ಯಾನ್ ನಂಬರ್, ಆಧಾರ್ ನಂಬರ್ ಎಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡಿ ಓಕೆ ಮಾಡಿ. ಆಮೇಲೆ ಒಂದು OTP ಬರುತ್ತೆ, ಅದರಿಂದ ವೆರಿಫೈ ಮಾಡ್ಕೊಳ್ಳಿ. 30 ನಿಮಿಷದಲ್ಲಿ ನಿಮಗೆ ಡಿಜಿಟಲ್ ಪಾನ್ ಕಾರ್ಡ್ ಬರುತ್ತೆ.